ನಮಸ್ಕಾರ ಸ್ನೇಹಿತರೆ, Nammane Ruchiಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ಗಣಪನಿಗೆ ಪ್ರಿಯವಾಗಿರುವಂಥ Kargadabuನ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಈ ಬಾರಿ ನಾನು ತೋರಿಸ್ತಿರೋ ವಿಧಾನದಲ್ಲಿ Kargadabuನ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ಡ್ರೈ ಫ್ರೂಟ್ಸು ಮತ್ತು ಖೋವಾ ಎಲ್ಲ ಹಾಕಿರ್ತೀನಿ. ಹೊರಗಡೆಯಿಂದ ಗರ್ಗರಿಯಾಗಿ ಒಳಗಡೆಯಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮ ಮನೆಗಳಲ್ಲಿ Kargadabu ಅಂತ ಹೇಳಿನೇ ಅಭ್ಯಾಸ ನಮಗೆ. ಆದರೆ ತುಂಬ ಜನ ಇದನ್ನು ಕರ್ಜಿಕಾಯಿ ಅಂತ ಹೇಳಿದ್ರೇನೆ ತಿಳ್ಕೊತಾರೆ. ಕರ್ಜಿಕಾಯಿ ಆಗಿರಲಿ Kargadabu ಆಗಿರಲಿ ಹೆಸರೇನೇ ಆಗಿರಲಿ ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ತಯಾರಿಸ್ತಾರೆ. ಇದು ನಾನು ತಯಾರಿಸುವಂಥ ವಿಧಾನ. ಒಂದ್ಸಲ ಈ ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋ ಮೊದಲನೇ ಬಾರಿ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋನ ತಕ್ಷಣ ನೋಡೋದಕ್ಕೆ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Kargadabu ತಯಾರಿಸೋದಕ್ಕೆ ಮೊದಲು ಕಣಕ ಕಲಿಸ್ಕೊಳ್ಳೋಣ. ಒಂದು ಬೌಲ್ಗೆ ಒಂದು ಕಪ್ಪು ಮೈದಾ ಹಿಟ್ಟು, ಒಂದು ಕಪ್ಪು ಚಿರೋಟಿ ರವೆ ಹಾಕ್ಕೊಂಡು ಇದಕ್ಕೆ ಕಾಲು ಚಿಕ್ಕ ಚಮಚ ಅರಿಶಿಣ ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ದೊಡ್ಡ ಚಮಚ ತುಪ್ಪ ಹಾಕ್ಕೊಂಡು ಇದಿಷ್ಟನ್ನು ಒಂದ್ಸಲ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ತುಪ್ಪ ಹಾಕಿ ಮೊದಲೊಂದ್ಸಲ ಕಲಿಸೋದ್ರಿಂದ ಹೊರಗಡೆ ಲೇಯರು ನಮಗೆ ಗರ್ಗರಿಯಾಗಿ ಬರುತ್ತೆ, ಒಂಥರ ಮೃದುವಾಗಲ್ಲ, ಗರ್ಗರಿಯಾಗಿ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ಈ ರೀತಿ ತುಪ್ಪ ಹಾಕ್ಕೊಂಡು ಎಲ್ಲವನ್ನೂ ಒಂದ್ಸಲ ಚೆನ್ನಾಗಿ ಕಲಿಸ್ಕೊಂಡ್ಮೇಲೆ ಆಮೇಲಿಂದ ಇದಕ್ಕೆ ನೀರು ಹಾಕ್ಕೊಂಡು ಹದವಾಗಿ ಹಿಟ್ಟು ಕಲಿಸ್ಕೊಳ್ಳೋಣ. ಒಮ್ಮೆಗೆ ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಡ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಕಣಕನ ಹದವಾಗಿ ಕಲಿಸ್ಕೋಬೇಕು. ತುಂಬ ಗಟ್ಟಿಯಾಗೂ ಇರಬಾರ್ದು, ಹಾಗಂತ ತುಂಬ ಮೃದುನೂ ಆಗಬಾರ್ದು. ಪೂರಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ನಾವು ಪೂರಿ ಎಲ್ಲ ತಯಾರಿಸುವಾಗ ಹೇಗೆ ಕಲಿಸ್ತೀವಲ್ಲ ಆ ರೀತಿ, ತೀರಾ ಗಟ್ಟಿನೂ ಅಲ್ಲ ತೀರಾ ಮೃದುವಾಗುವಲ್ಲ, ಆ ರೀತಿ ಹದವಾಗಿ ಕಲಿಸ್ಕೋಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಕಲಿಸ್ಕೊಂಡಿರ್ಬೇಕು. ಒಂದ್ಸಲ ಈ ರೀತಿ ಕಲಿಸ್ಕೊಂಡ್ಮೇಲೆ ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಟ್ಟು ನೆನೆಯಕ್ಕೆ ಬಿಟ್ಬಿಡೋಣ. ಕಣಕ ನೆನೆಯೋದ್ರೊಳಗಡೆ ಇದಕ್ಕೆ ಬೇಕಾಗಿರುವಂಥ ಸ್ಟಫಿಂಗ್ ತಯಾರಿಸ್ಕೊಳ್ಳೋಣ. ಒಂದು ಬೇರೆ ಬೌಲ್ಗೆ ಸಪ್ಪೆ ಖೋವಾ ಹಾಕ್ಕೋತಾ ಇದ್ದೀನಿ. ನಾನಿಲ್ಲಿ ಸರಿಯಾಗಿ ಇನ್ನೂರು ಗ್ರಾಮ್ ಸಪ್ಪೆ ಖೋವಾ ತಗೊಂಡಿದ್ದೀನಿ. ನೀವು ಸಪ್ಪೆ ಖೋವಾ ತಗೋತಾ ಇಲ್ಲ, ಸಿಹಿಯಾಗಿರೋದು ತಗೊಳ್ಳೋ ಹಂಗಿದ್ರೆ ಸಕ್ಕರೆ ಪುಡಿ ಪ್ರಮಾಣ ಕಮ್ಮಿ ತಗೋಬೇಕು. ನಾನಿಲ್ಲಿ ಸಪ್ಪೆ ಖೋವಾ ತಗೊಂಡಿರೋದ್ರಿಂದ ಮುಕ್ಕಾಲು ಕಪ್ಪು ಸಕ್ಕರೆ ಪುಡಿ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇಪ್ಪತ್ತು ಬಾದಾಮಿನ ಬಿಸಿನೀರಲ್ಲಿ ನೆನೆಸಿ ಸಿಪ್ಪೆ ತೆಗೆದು ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇಪ್ಪತ್ತು ಗೋಡಂಬಿನೂ ಸಹ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಎರಡು ಚಿಕ್ಕ ಚಮಚ ಒಣದ್ರಾಕ್ಷಿ ಹಾಕ್ಕೋತಾ ಇದ್ದೀನಿ. ನಿಮ್ಗೆ ಇಷ್ಟವಾದಂಥ ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೋದು. ನಾನಿಲ್ಲಿ ಇಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಪಿಸ್ತಾ ಹಾಗೆಯೇ ಡೇಟ್ಸನ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೋಬೋದು. ಇದೆಲ್ಲವನ್ನು ಹಾಕ್ಕೊಂಡ್ಮೇಲೆ ಏಲಕ್ಕಿ ಪುಡಿ ಹಾಕ್ಕೋತಾ ಇದ್ದೀನಿ. ನಾನು ಇಲ್ಲಿ ನಾಲ್ಕೈದು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು ಈಗ ಇದೆಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಖೋವಾ ಜೊತೆಗೆ ಸಕ್ಕರೆ ಪುಡಿ ಮತ್ತು ನಾವು ಹಾಕಿರುವಂಥ ಡ್ರೈ ಫ್ರೂಟ್ಸು ಎಲ್ಲವನ್ನು ಒಂದಕ್ಕೊಂದು ಹೊಂದ್ಕೊಂಡು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ ನೀಟಾಗಿ ಒಂದ್ಸಲ ಸ್ಪೂನಲ್ಲಿ ಕಲಿಸ್ಕೊಂಡು ಆಮೇಲಿಂದ ಈ ರೀತಿ ಕೈಯಲ್ಲಿ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಮೊದಲೇ ಕೈಯಲ್ಲಿ ಚೆನ್ನಾಗಿ ಕಲ್ಸ್ಕೊಳ್ಳೋಕೆ ಹೋದರೆ ಕೈಯಿಂದ ಶಾಖಕ್ಕೆ ಖೋವಾ ಒಂಥರ ಕರ್ಗಿ ಒಂದು ನೀರು ನೀರಾಗೋಗುತ್ತೆ. ಅದರಿಂದಾಗಿ ಮೊದಲೊಂದ್ಸಲ ಸ್ಪೂನಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳೋದು ತುಂಬ ಮುಖ್ಯ. ಈಗ ನೋಡಿ, ಸ್ಟಫಿಂಗ್ ತಯಾರಾಗಿದೆ. ಈ ಟೈಮಲ್ಲಿ ಕಣಕನೂ ಸಹ ಚೆನ್ನಾಗಿ ನೆಂದಿರುತ್ತೆ. ಇದನ್ನು ಒಂದ್ಸಲ ಚೆನ್ನಾಗಿ ನಾದ್ಕೊಳ್ಳೋಣ. ಒಂದ್ಸಲ ಈ ರೀತಿ ಹಗೂರಕ್ಕೆ ಮಿಕ್ಸ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡ್ಕೊಳ್ಳೋಣ.
ಒಂದು Kargadabu ತಯಾರಿಸೋದಕ್ಕೆ ಎಷ್ಟು ಕಣಕ ಬೇಕೋ ಅದ್ರ ಪ್ರಕಾರವಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಇದನ್ನು ವಾಪಸ್ ಒಂದು ಬೌಲ್ಗೆ ಹಾಕಿ ಮುಚ್ಚಿಡಬೇಕು. ಇಲ್ಲಾಂದರೆ ಇದು ಒಂದು ರೀತಿ ಡ್ರೈ ಆಗೋಗುತ್ತೆ. ಅದರಿಂದಾಗಿ ಒಂದು ಒದ್ದೆ ಬಟ್ಟೆಯಲ್ಲಿ ಅಥವಾ ಒಂದು ತಟ್ಟೆನಲ್ಲಿ ಮುಚ್ಚಿಡಬೇಕು. ಈಗ ಈ ರೀತಿ ಸಾಫ್ಟಾಗಿ ರೋಲ್ ಮಾಡಿಕೊಂಡು ಇದನ್ನು ಲಟ್ಟಿಸ್ಕೊಳ್ಳೋಣ. ನಾನಿಲ್ಲಿ ಲಟ್ಟಿಸೋದಕ್ಕೆ ಅಕ್ಕಿ ಹಿಟ್ಟನ್ನು ಬಳಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮೈದಾ, ಗೋಧಿ ಹಿಟ್ಟು ಅಥವಾ ಎಣ್ಣೆ ಹಾಕೊಂಡು ಸಹ ಲಟ್ಟಿಸ್ಕೋಬೋದು. ತುಂಬ ಜನ ಆ ರೀತಿನೂ ಮಾಡ್ತಾರೆ, ಎಣ್ಣೆ ಹಾಕ್ಕೊಂಡು ಇದನ್ನು ಲಟ್ಟಿಸ್ಕೋತಾರೆ. ಈ ರೀತಿ ಹದವಾಗಿ ಲಟ್ಟಿಸ್ಕೋಬೇಕು. ತುಂಬ ತೆಳುವಾಗೂ ಲಟ್ಟಿಸ್ಬಾರ್ದು, ದಪ್ಪನೂ ಇರಬಾರ್ದು. ಈ ರೀತಿ ಲಟ್ಟಿಸ್ಕೊಂಡು ಇದನ್ನು ಮೋಲ್ಡ್ ಮೇಲೆ ಹಾಕೊಳ್ಳೋಣ. ಈ ರೀತಿ ಕರ್ಜಿಕಾಯಿ ತಯಾರಿಸುವಂಥ ಮೋಲ್ಡ್ ಮೇಲೆ ಹಾಕ್ಕೊಂಡು ನೀಟಾಗಿ ಇದನ್ನು ಸ್ಟಫ್ ಮಾಡ್ಕೊಳ್ಳೋಣ. ನಾವೇನು ಸ್ಟಫಿಂಗ್ ತಯಾರಿಸ್ಕೊಂಡಿದ್ವಿ ಅದರಲ್ಲಿ ಒಂದು ದೊಡ್ಡ ಚಮಚ ಅಷ್ಟು, ಹೆಚ್ಚು ಕಮ್ಮಿ ಒಂದು ದೊಡ್ಡ ಚಮಚ ಅಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸೈಡಲ್ಲಿ ಸ್ವಲ್ಪ ಹಾಲು ಹಚ್ಕೊಳ್ಳೋಣ. ಈ ರೀತಿ ಹಾಲು ಹಚ್ಕೊಳ್ಳೋದ್ರಿಂದ ಚೆನ್ನಾಗಿ ಸೀಲ್ ಆಗುತ್ತೆ, ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ ಹಿಟ್ಟು, ಇಲ್ಲಾಂದರೆ ಬಿಟ್ಕೊಂಡ್ಬಿಡೋ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ನೀಟಾಗಿ ಈ ರೀತಿ ಅಂಟಿಸ್ಕೊಂಡು ಪ್ರೆಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಪ್ರೆಸ್ ಮಾಡಿಕೊಂಡು ಎಕ್ಸ್ಟ್ರಾ ಏನು ಹಿಟ್ಟು ಉಳ್ಕೊಂಡಿರುತ್ತಲ್ಲ ಆ ಹಿಟ್ಟನ್ನು ಸಹ ತೆಕ್ಕೊಂಡ್ಬಿಡೋಣ. ಎಕ್ಸ್ಟ್ರಾ ಹಿಟ್ಟನ್ನು ಸಹ ಹುಷಾರಾಗಿ ತೆಗೆದು ಈ ರೀತಿ ಮೌಲ್ಡಿಂದ ಸಪ್ರೇಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನೀಟಾಗಿ ಪ್ರೆಸ್ ಆಗಿರುತ್ತೆ, ಶೇಪನ್ನು ಸಹ ಚೆನ್ನಾಗಿ ಅನಿಸುತ್ತೆ Kargadabuದು. ಇದೇ ರೀತಿ ಒಂದು ಬ್ಯಾಚಿಗೆ ಬೇಕಾಗುವಷ್ಟು Kargadabuನ್ನ ಪ್ರೆಸ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ನೀವು ಮೌಲ್ಡ್ ಇಲ್ಲದೇನೂ ಸಹ Kargadabuನ್ನ ತಯಾರಿಸ್ಕೋಬೋದು. ಹಾಗೇನೆ ಪ್ರೆಸ್ ಮಾಡಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು ಎಕ್ಸ್ಟ್ರಾ ಹಿಟ್ಟನ್ನು. ನಾ ಇಲ್ಲೊಂದು ಸ್ವಲ್ಪ Kargadabuನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಎಣ್ಣೆ ಬಿಸಿಗೆ ಇಟ್ಕೊಂಡಿದ್ದೆ. ಬಿಸಿ ಎಣ್ಣೆಗೆ ಹಾಕ್ಕೊಂಡು ನೀಟಾಗಿ ಇದನ್ನು ಕರಿಯೋಣ. ಹುಷಾರಾಗಿ ತಯಾರಿಸಿರುವಂಥ ಎಲ್ಲ ಕರ್ಜಿಕಾಯಿನೂ ಸಹ ಬಿಸಿ ಎಣ್ಣೆಗೆ ಹಾಕ್ಕೊಂಡು ಲೋ ಮೀಡಿಯಂ ಫ್ಲೇಮಲ್ಲಿ ಎರಡೂ ಕಡೆನೂ ಗೋಲ್ಡನ್ ಕಲರ್ ಆಗೋವರೆಗೂ ಚೆನ್ನಾಗಿ ಕರ್ಕೊಳ್ಳೋಣ. ಬಿಸಿ ಎಣ್ಣೆಗೆ ಹಾಕಿದ ತಕ್ಷಣ ತಿರುವು ಹಾಕದೇನೆ ಸ್ವಲ್ಪ ಹೊತ್ತು ಇದನ್ನು ಬೇಯಕ್ಕೆ ಬಿಟ್ಬಿಡೋಣ. ಒಂದ್ಸಲ ಇದು ಒಂದು ಕಡೆ ಕೆಂಪಾದ್ಮೇಲೆ ಹುಷಾರಾಗಿ ಎಲ್ಲ ಕರ್ಜಿಕಾಯಿಗಳನ್ನು ತಿರುವು ಹಾಕ್ಕೊಂಡು ಇನ್ನೊಂದು ಕಡೆನೂ ಲೋ ಮೀಡಿಯಂ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಬೇಯಿಸ್ಕೊಳ್ಳೋಣ. ಒಂದ್ಸಲ ಇದೆಲ್ಲವೂ ಚೆನ್ನಾಗಿ ಕೆಂಪಾದರೆ ಚೆನ್ನಾಗಿ ಬೆಂದ ಮೇಲೆ ಬಿಸಿ ಎಣ್ಣೆಯಿಂದ ತೆಕ್ಕೊಂಡು ಇದನ್ನು ಒಂದು ಕಣ್ ಪಾತ್ರೆ ಮೇಲೆ ಅಥವಾ ಒಂದು ಟಿಶ್ಯೂ ಪೇಪರ್ ಮೇಲೆ ಹಾಕಿ ತಣ್ಣಗಾಗಿ ಬಿಟ್ಬಿಡೋಣ. ಇದೇ ರೀತಿ ಉಳಿದಿರೋಂಥ ಹಿಟ್ಟು ಮತ್ತು ಉಳಿದಿರೋಂಥ ಸ್ಟಫಿಂಗನ್ನು ಬಳಸ್ಕೊಂಡು ಕರ್ಜಿಕಾಯಿನ ತಯಾರಿಸಿ ಬ್ಯಾಚಸ್ಸಲ್ಲಿ ಕರ್ಜಿಕಾಯಿಗಳನ್ನು ಕರಿಬೇಕು. ಪ್ರತಿ ಬಾರಿ ಕರಿವಾಗಲೂ ಅಷ್ಟೇ ಫ್ಲೇಮ್ನ ಲೋ ಮೀಡಿಯಮಲ್ಲಿ ಇಟ್ಕೊಂಡು ಕರ್ಜಿಕಾಯಿಗಳನ್ನು ಎರಡೂ ಕಡೆಯೂ ತಿರುವು ಹಾಕ್ಕೊಂಡು ಬೇಯಿಸ್ಕೊಂಡು ಇದು ಚೆನ್ನಾಗಿ ಗೋಲ್ಡನ್ ಕಲರ್ ಆದಮೇಲೆ ಬಿಸಿ ಎಣ್ಣೆಯಿಂದ ತೆಕ್ಕೊಂಡ್ರೆ ಗರ್ಗರಿ ಆಗಿರೋಂಥ ಕರ್ಜಿಕಾಯಿ ತಯಾರಾಗಿರುತ್ತೆ. ನೋಡಿದ್ರಲ್ಲ, ಡ್ರೈ ಫ್ರೂಟ್ಸು ಮತ್ತು ಖೋವಾ ಹಾಕಿ ಕರ್ಜಿಕಾಯಿ ಹೇಗೆ ಮಾಡೋದು ಅಂತ ನೀವು ಈ ವರ್ಷ ಟ್ರೈ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ನಾನೀಗಾಗಲೇ ಸಾಕಷ್ಟು ಬಗೆಯ ಕರ್ಜಿಕಾಯಿ ರೆಸಿಪಿಗಳನ್ನು ಈಗಾಗಲೇ ತೋರಿಸಿದ್ದೀನಿ. ಸಾಕಷ್ಟು ಬಗೆಯ ಹೋಳಿಗೆ ರೆಸಿಪಿಗಳನ್ನು ಸಹ ತೋರಿಸಿದ್ದೀನಿ. ಆ ರೆಸಿಪಿಗಳ ಪ್ಲೇ ಲಿಸ್ಟ್ ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದದ್ದನ್ನು ನೋಡಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು, ಯಾವ್ದು ಇಷ್ಟ ಆಯಿತು ಅಂತ ನನಗೆ ಹೇಳೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಾನು ಹಬ್ಬಗಳಲ್ಲಿ ತಯಾರಿಸುವಂಥ ಸಾಕಷ್ಟು ಬಗೆಯ ರೆಸಿಪಿಗಳನ್ನು ತೋರಿಸಿದ್ದೀನಿ. ಸಾಕಷ್ಟು ಬಗೆಯ ಇಡ್ಲಿ ರೆಸಿಪಿನೂ ಸಹ ತೋರಿಸಿದ್ದೀನಿ. ಆ ರೆಸಿಪಿಯ ವಿಡಿಯೋ ಲಿಂಕು ನಾನು ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ನಿಮ್ಗೆ ಇಷ್ಟವಾದರೆ ನೋಡಿ, ಟ್ರೈ ಮಾಡಿ, ಹೇಗೆ ಇಷ್ಟ ಆಯಿತು, ಹೇಗೆ ಅನ್ನಿಸ್ತು ಅಂತ ನನಗೆ ಹೇಳೋದನ್ನು ಮರಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ರಿಲೇಟಿವ್ಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋಗಳಲ್ಲಿ ಭೇಟಿಯಾಗೋಣ. ನಮಸ್ಕಾರ.